Hi hello welcome to my channel. ನೋಡಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಗಿರೋದ್ರಿಂದ ನಾನಿಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ವಿಶೇಷವಾಗಿರುವಂಥ ಸಿಹಿ ಅವಲಕ್ಕಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸಿಹಿ ಅವಲಕ್ಕಿ ಅಂದರೆ ಕೃಷ್ಣನಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥ ನೈವೇದ್ಯ ಅಂತಲೇ ಹೇಳ್ಬಹುದು. ಇದು ತುಂಬ ಅಂದರೆ ತುಂಬ ಕಡಿಮೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡುವಂಥದ್ದು ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ಒಂದು ಅವಲಕ್ಕಿ. ನೀವೆಲ್ಲನ ಅರ್ಜೆಂಟಲ್ಲಿ ನಾನು ನೈವೇದ್ಯಕ್ಕೆ ಇಡಬೇಕಂತಂದ್ರೂ ಕೂಡ ಈ ಸಿವಿ ಸಿಹಿ ಅವಲಕ್ಕಿಯನ್ನು ನೀವು ಟ್ರೈ ಮಾಡ್ಬೋದು. ಮತ್ತು ಇದನ್ನು ಪ್ರಸಾದ ರೂಪದಲ್ಲಿ ನಾವು ಎಲ್ಲರಿಗೂ ಹಚ್ಚಲೂಬಹುದು. ನೋಡಿ, ಇಲ್ಲಿ ಮೊದಲಿಗೆ ಏನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಬೌಲಷ್ಟು ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಒಂದು ಕಾಲು ಕೆ ಜಿ ಅಳತೆಯಲ್ಲಿ ಹೇಳೋದಾದರೆ ಒಂದು ಕಾಲು ಕೆ ಜಿ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಆ ಒಂದು ಅವಲಕ್ಕಿಯನ್ನು ಚೆನ್ನಾಗಿ ನಾವು ಎರಡರಿಂದ ಮೂರು ಸತಿ ತೊಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವಲಕ್ಕಿನಲ್ಲಿ ತುಂಬ ಅಂದರೆ ತುಂಬ ಗಲೀಜಿರುತ್ತೆ. ಹಾಗಾಗಿ ಆ ಅವಲಕ್ಕಿನ ತೆಗೆದುಕೊಂಡ ನಂತರದಲ್ಲಿ ನಮಗೆ ಇಲ್ಲಿ ಒಂದು ಕಾಲು ಕೆ ಜಿಗೆ ನೂರೈವತ್ತು ಗ್ರಾಮ್ಸಷ್ಟು ಬೆಲ್ಲ ಬೇಕಾಗುತ್ತೆ. ಮತ್ತು ಇಲ್ಲಿ ನಮಗೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ತುಪ್ಪ ಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಅವಲಕ್ಕಿಯನ್ನು ಸಹ ತೊಳೆದುಕೊಂಡಿದ್ದೀನಿ. ಅವಲಕ್ಕಿ ತೊಳೆದು ಒಂದು ಐದು ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ತದನಂತರದಲ್ಲಿ ನಾವಿಲ್ಲಿ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಎಷ್ಟು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ನಾಲ್ಕು ಗೋಡಂಬಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ನಮ್ಮನೇಲಿ ತುಂಬ ಇಷ್ಟಪಡೋದ್ರಿಂದ ನಾನು ಸ್ವಲ್ಪ ದ್ರಾಕ್ಷಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನೂರೈವತ್ತು ಗ್ರಾಮಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ನಮಗಿನ್ನೂ ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಒಂದು ಟೂ ಹಂಡ್ರೆಡ್ ಗ್ರಾಮ್ ಬೆಲ್ಲವನ್ನು ತೆಗೆದುಕೊಳ್ಬಹುದು. ತುಂಬ ಸಿಹಿ ಆದರೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ, ಅವಲಕ್ಕಿ ಸ್ವಲ್ಪ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನೂರೈವತ್ತು ಗ್ರಾಮು ಪರ್ಫೆಕ್ಟಾಗಿರುತ್ತೆ. ಇದು ಬಂದು ಉಂಡೆ ಬೆಲ್ಲ ಅಂತೀಯಲ್ವ, ಆ ರೀತಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ನಿಮ್ಮದು ಬೆಲ್ಲ ಗಲೀಜಿದೆ ಅಂತಂದರೆ ನೀವು ಬೆಲ್ಲವನ್ನು ಮೊದಲಿಗೆ ಕರಗಿಸಿ ಸೋದಿಸ್ಕೊಳ್ಬೇಕಾಗತ್ತೆ. ನಾನು ತೆಗೆದುಕೊಂಡಿರೋ ಬೆಲ್ಲ ಬಂದು ಇಲ್ಲಿ ಶುದ್ಧವಾಗಿರುವಂಥ ಬೆಲ್ಲ, ಇದರಲ್ಲಿ ಯಾವುದೇ ರೀತಿ ಕಲ್ಲು ಇರೋದಿಲ್ಲ. ಹಾಗಾಗಿ ನಾನು ಇದನ್ನು ಯಾವುದೇ ರೀತಿ ಕರ್ಗ ಸೋಸಿಸ್ಕೊಳ್ತಾ ಇಲ್ಲ. ಹಾಗೆಯೇ ನೆನೆಸಿ ಇಟ್ಟಿರುವಂಥ ಅವಲಕ್ಕಿನ ಇದರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಕರ್ಗೋದಕ್ಕೆ ಬೆಲ್ಲ ಇಡ್ತೀರಲ್ವ, ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳಿ. ಸಾರಿ, ಕಾಲು ಲೋಟದಷ್ಟು ಹಾಕ್ಕೊಳ್ಳಿ, ಕಾಲು ಸ್ಪೂನಲ್ಲ, ಕಾಲು ಲೋಟದಷ್ಟು ನೀವು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಬೆಲ್ಲದಲ್ಲಿ ಅದು ಸ್ವಲ್ಪ ಒಂದು ಲೋ ಮತ್ತು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಅದು ಬೆಲ್ಲವನ್ನೆಲ್ಲ ಹೀರ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಹೀರ್ಕೊಂಡು ತುಂಬ ಉದುರುದುರಕ್ಕೆ ಆಗುತ್ತೆ. ನೋಡಿ, ಇಲ್ಲಿ ನಾನಿವಾಗ ಫ್ರೈ ಮಾಡ್ಕೊಂಡಿರುವಂಥ ದ್ರಾಕ್ಷಿನೂ ಸಹ ಸೇರಿಸ್ಕೊಂಡು ಸ್ವಲ್ಪ ಇದಕ್ಕೆ ನಾನು ಒಣಕಾಯಿ ಒಣ ಕೊಬ್ಬರಿ ಕೂಡ ಹಸೆ ಕೊಬ್ಬರಿ ಯಾವುದನ್ನಾದರೂ ಸೇರಿಸ್ಕೊಳ್ಬಹುದು. ನೀವಿಲ್ಲ ನಾನು ಒಂದು ದಿನ ಎರಡು ದಿನ ಇಡ್ತೀನಿ ಅಂದರೆ ನೀವು ಒಣ ಕೊಬ್ಬರಿ ಸೇರಿಸ್ಕೊಳ್ಳಿ. ಇಲ್ಲ ನಾನು ಅವತ್ತೇ ಪ್ರಸಾದಕ್ಕೆ ಎಲ್ಲ ಖಾಲಿ ಆಗುತ್ತೆ ಅನ್ನೋದಾದರೆ ನೀವು ಹಸೆ ಕೊಬ್ಬರಿಯನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹಸೆ ಕೊಬ್ಬರಿ ಸೇರಿಸಿ ನೋಡಿ ಮೇಲೆ ಮುಚ್ಚಿ ಬಿಟ್ಟಿದ್ದೆ. ಆವಾಗ ನಿಮಗೆ ಯಾವ ರೀತಿ ನೀರು ನೀರು ಥರ ಕಾಣಿಸ್ತಾ ಇತ್ತು, ಇವಾಗ ಕಂಪ್ಲೀಟಾಗಿ ಅದು ಡ್ರೈ ಆಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಈ ಅವಲಕ್ಕಿ ಅಂತೂ. ಮಕ್ಕಳಿಗಾಗಿರ್ಬೋದು, ಮತ್ತು ನೀವು ಪ್ರಸಾದ ರೂಪದಲ್ಲಿ ದೇವಸ್ಥಾನದಲ್ಲಿ ನಾವು ಕೊಡ್ತೀವಿ ಅನ್ನೋದ್ರು ಕೂಡ ಖಂಡಿತವಾಗ್ಲೂ ಈ ಅವಲಕ್ಕಿಯನ್ನು ನೀವು ಕೊಡಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಸಿಂಪಲ್ಲಾಗಿ ನಾವು ಕೃಷ್ಣ ಜನ್ಮಾಷ್ಟಮಿಗೆ ನೈವೇದ್ಯವನ್ನು ಮಾಡ್ಕೊಳ್ಬಹುದು. ನಮ್ಮ ಚಾನಲ್ ಕಡೆಯಿಂದ ಎಲ್ಲ ನನ್ನ ಚಾನಲ್ ನೋಡ್ತಾ ಇರುವಂಥ ನನ್ನ ಸ್ನೇಹಿತರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ನಿಮ್ಮ ಮನೆಯಲ್ಲೂ ಕೂಡ ಹೊಸದಾಗಿ ಮದುವೆ ಆಗಿರುವಂಥವ್ರಿಗೆ ನಿಮ್ಮ ಮನೆಗೂ ಕೂಡ ಬಾಲಕೃಷ್ಣ ಬಂದು ನಿಮ್ಮ ಮನೆ ತುಂಬ ಓಡಾಡಲಿ ಅಂತೇಳಿ ಸಹ ನಾನು ಆ ಪರಮಾತ್ಮನ ಹತ್ರಕ್ಕೆ ಕೇಳ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಅವರು ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋಗಳು ಬೇಕನ್ನೋದ್ರೆ ಕೂಡ ಖಂಡಿತವಾಗ್ಲೂ ತಿಳಿಸಬಹುದು. ನಾನು ಇನ್ನೊಂದು ವಿಡಿಯೋನಲ್ಲಿ ಮಕ್ಕಳಿಗೆ ಪಂಚೆಯನ್ನು ಯಾವ ರೀತಿಯಲ್ಲಿ ನಾವು ಇವಾಗ ಎಲ್ಲರಿಗೂ ನಮಗೆ ಇವಾಗ ರೆಡಿಮೇಟು ಸಿಗೋದಿಲ್ಲ, ಯಾಕಂದರೆ ಒಬ್ಬೊಬ್ಬರಿಗೆ ಶಾಪ್ ಹತ್ತಿರ ಇರುತ್ತೆ, ಒಬ್ಬೊಬ್ಬರಿಗೆ ದೂರ ಇರುತ್ತೆ.
ನಾ ಮಾಡ್ತಾರ ಏನಕ್ ಹಿಂಗ್ ಮಾಡ್ತಿ ಹೊಲ್ಸನ? ಹಾ.
ಅವರು ಸಹ ಮನೆಯಲ್ಲಿ ಪುಟಾಣಿ ಮಕ್ಕಳಿದ್ರೆ ಅವರಿಗೆ ಯಾವ ರೀತಿ ಪಂಚೆಯನ್ನು ಉಡಿಸ್ಬಹುದು ಅನ್ನೋದನ್ನು ಕೂಡ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಾದಮೇಲೆ ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ ನಿಮಗೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ.
ನಾ ಮಾಡ್ತಾರ ಏನಕ್ ಹಿಂಗ್ ಮಾಡ್ತಿ ಹೊಲ್ಸನ? ಹಾ.
ನೋಡಿ, ನೀವು ಕೂಡ ಖಂಡಿತವಾಗ್ಲೂ ಈ ಒಂದು ಸಿಹಿ ಅವಲಕ್ಕಿಯನ್ನು ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಶ್ರೀಕೃಷ್ಣ ಪರಮಾತ್ಮನ ಕಥೆನಲ್ಲೇ ಇದೆ ಈ ಒಂದು ನೈವೇದ್ಯ ಎಷ್ಟು ಪ್ರಿಯ ಅನ್ನೋದು ಅವರ ಸ್ನೇಹವನ್ನು.
ನಾ ಮಾಡ್ತಾರ ಏನಕ್ ಹಿಂಗ್ ಮಾಡ್ತಿ ಹೊಲ್ಸನ? ಹಾ.